Hello my dear working professionals, first of all ತಮಗೆ ಟೈಮ್ ಇರಲ್ಲ, ಅದಕ್ಕೋಸ್ಕರ ನಿಮ್ಮ ಟೈಮನ್ನು ನಾನು ಜಾಸ್ತಿ ತೆಗೆದುಕೊಳ್ಳಲ್ಲ. ಯಾರ್ಯಾರು PC ಆಗಿದ್ದೀರಾ ಆಲ್ರೆಡಿ, SDA ಆಗಿದ್ದೀರಾ, FDA ಆಗಿದ್ದೀರಾ, ಅಥವಾ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ, ಅಥವಾ ಹೌಸ್ ವೈಫ್ ಇದ್ದೀರಿ, ತಮಗೆ PSI ಓದ್ಬೇಕು ಅಂತಕ್ಕಂತಹ ಒಂದು ಆಸೆ ಇರುತ್ತೆ. ಆದ್ರೆ ಯಾವ ರೀತಿ ಓದ್ಬೇಕು, ಸೊ ಕಾನ್ಫಿಡೆನ್ಸ್ ಇರಲ್ಲ, ಲ್ಯಾಕ್ ಆಫ್ ಮೋಟಿವೇಶನ್ಸ್ ನ ಕೊರತೆ ಇರುತ್ತೆ, ಇನ್ನು ಅನೇಕ ಮಾರ್ಗದರ್ಶನದ ಕೊರತೆ ಆಗಿರ್ಬೋದು, ಇನ್ನು ಅನೇಕ ಕೊರತೆಗಳು ತಮ್ಮಲ್ಲಿ ಇರ್ತವೆ. ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ನಾನು ಈ ಫೀಲ್ಡಿಗೆ ಸೂಟ್ ಆಗ್ತೀನಾ, ಅಷ್ಟೊಂದು ಓದ್ತಾ ಇರ್ತಾರೆ, ನನಗೆ ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಓದ್ಬೋದಾ? ಈ ಎಲ್ಲ ತಮ್ಮ ಸಮಸ್ಯೆಗಳಿಗೆ ಒಂದೇ ಪರಿಹಾರ, ಅದು PREM'S CLASSES ಆಗುತ್ತಾ? ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಮತ್ತೆ ಆಗ್ತಡ. ಸೊ ಫಸ್ಟ್ ಆಫ್ ಆಲ್ ತಮ್ಮ ಸಮಸ್ಯೆಗಳೇನಿದ್ದಾವೆ, ಅದಕ್ಕೆ ಪರಿಹಾರ ಏನು, ಅದನ್ನ ಫಸ್ಟ್ ನೋಡ್ತಾ ಹೋಗೋಣ. ಸೊ ಬನ್ನಿ, ನಿಮ್ಗೆ ಜಾಸ್ತಿ ಟೈಮ್ ಇರಲ್ಲ. So first of all working professional ನ ಪ್ರಾಬ್ಲಮ್ಸ್ ಏನೇನು ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್, ಸಮಯ ನಿರ್ವಹಣೆಯ ಪ್ರಾಬ್ಲಮ್ ಇರುತ್ತೆ. Then second one stress management, ಒತ್ತಡದ ನಿರ್ವಹಣೆ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ತಿರ್ತೀರಾ, ಈ ಕಡೆ ಓದ್ತಾ ಇರ್ತೀರಾ. Then third one lack of confidence, ಆತ್ಮಸ್ಥೈರ್ಯದ ಕೊರತೆ ಇರುತ್ತೆ. ನೆಕ್ಸ್ಟ್ ಫೋರ್ತ್ ಪ್ರಾಬ್ಲಮ್ ನಿಮ್ದೇನು ಅಂದ್ರೆ ಲ್ಯಾಕ್ ಆಫ್ ಮೋಟಿವೇಶನ್, ಉತ್ಸಾಹದ ಕೊರತೆ. ಬೇರೆಯವರೆಲ್ಲರೂ ಓದ್ತಾ ಇರ್ತಾರೆ ಸ್ಟೂಡೆಂಟ್ಸ್, ಬಟ್ ನೀವು ಕೆಲಸ ಮಾಡ್ಕೊಂಡು ಫ್ಯಾಮಿಲಿ ನೋಡ್ಕೊಂಡು ಇದನ್ನ ಓದ್ಬೇಕಾಗತ್ತೆ. ಸೊ ಮೋಟಿವೇಶನ್ ತೊಂದರೆ ಇರುತ್ತೆ. ಲ್ಯಾಕ್ ಆಫ್ ಕ್ಲಾರಿಟಿ, ಸಿಕ್ಕಿರ್ತಕ್ಕಂಥ ಕಡಿಮೆ ಟೈಮಲ್ಲಿ ಕೆಲಸ ಮಾಡಬೇಕು, ಓದ್ಬೇಕು, ಯಾವ್ದನ್ನು ಓದ್ಬೇಕು, ಹೇಗೆ ಓದ್ಬೇಕು, ಕ್ಲಾರಿಟಿ ಇರಲ್ಲ. ಅದಾದ ನಂತರ ಲ್ಯಾಕ್ ಆಫ್ ಮೆಂಟರ್ಶಿಪ್. ಈ ಪ್ರಪಂಚದಲ್ಲಿ ಮಿಸ್ಲೀಡಿಂಗ್ ತುಂಬಾ ಇದೆ. 70% ಆಫ್ ವೆಬ್ ಕಂಟೆಂಟ್ ನಮ್ಗೇನಿದೆ ಅದು ಮಿಸ್ಲೀಡ್ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು. ಸೊ ಅದರಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನದ ಎಷ್ಟು ಅವಶ್ಯಕತೆ ಇದೆ. ಅಂಡ್ then ನೀವು ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಿ ಏನನ್ನ ಮಾಡ್ಬೇಕು, ಏನನ್ನ ಮಾಡ್ಬೇಕು, ಡೂಸ್ ಅಂಡ್ ಡೋಂಟ್ಸ್, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಎಲ್ಲ ಒಂದು ಇದೆಲ್ಲ ಇಷ್ಟು ನಿಮ್ಮ ಪ್ರಾಬ್ಲಮ್, ಇಷ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಏನು? ಸೊ ಅದುವೇ ಒಂದಷ್ಟು ಪರಿಹಾರಗಳನ್ನ ಹೇಳ್ತಾ ಹೋಗ್ತೀನಿ. ಅಂಡ್ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಏನಂದ್ರೆ PREM'S CLASSES. ಯಾರ್ಯಾರು ವರ್ಕಿಂಗ್ ಪ್ರೊಫೆಷನಲ್ಸ್ ಇದಿರಲ್ವಾ, ತಮಗೆ ಕ್ಲಾಸಸ್ ಪ್ಲಸ್ ಮೆಂಟರ್ಶಿಪ್ ಎರಡನ್ನು ಕೂಡ ಪ್ರೊವೈಡ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಒಂದಷ್ಟು ವಿವರಗಳನ್ನ ನೋಡ್ತಾ ಹೋಗೋಣ. ಕಂಪ್ಲೀಟ್ ಡೀಟೇಲ್ಸ್ ಕೊನೆಯಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? Then solution, first of all ಕೆಲಸ ಮಾಡ್ತಾ ಇರ್ತೀರಾ ಅಥವಾ ತಾವುಗಳು ಹೌಸ್ ವೈಫ್ ಆಗಿರ್ತೀರಾ ಅಥವಾ ಇನ್ಯಾವುದೋ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇರ್ತೀರಾ, time management is biggest issues. ತಮ್ಗೆ ಸಮಯವನ್ನ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಸರ್, ನಾನು ಇಷ್ಟು ಗಂಟೆಗೆ ಹೋಗ್ತೀನಿ ಸರ್, 10ರಿಂದ 6 ಅಥವಾ 12ರಿಂದ ಮಧ್ಯರಾತ್ರಿ 8-9 ಗಂಟೆ ಆಗುತ್ತೆ ಸರ್, ಬಟ್ ಟೈಮೇ ಶಾರ್ಟೇಜು ಸರ್. My dear, ನಾನು 12 ಗ್ರೂಪ್ಗಳನ್ನ ಮ್ಯಾನೇಜ್ ಮಾಡ್ತೀನಿ, ಮೆಂಟರ್ಶಿಪ್ ಗ್ರೂಪ್ಗಳನ್ನ.
UPSC, KPSC, PSI ಮತ್ತೆ PC ಕ್ಲಾಸ್ಗಳನ್ನ ಮಾಡ್ತೀನಿ. ಇದ್ರ ಜೊತೆಗೆ ಟೆಸ್ಟ್ ಸೀರೀಸ್ ಅನ್ನ ರೆಡಿ ಮಾಡಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಅಡ್ಮಿಷನ್ ರಿಲೇಟೆಡ್ ನಮ್ಮ ಟೀಮ್ ನ ಜೊತೆಗೆ ನಾನು ವರ್ಕ್ ಮಾಡ್ತೀನಿ. ಇದ್ರ ಜೊತೆಗೆ ಮ್ಯಾನಿಫೆಸ್ಟೇಷನ್, ಜಿಮ್, ಡ್ಯಾನ್ಸ್ ಕ್ಲಾಸ್ ಇಷ್ಟೆಲ್ಲ ಮಾಡ್ಕೊಂಡು ನಾನು ಟೈಮ್ ಅನ್ನ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ನಾನು ಮಾಡ್ತಾ ಇರ್ಬೇಕಾದ್ರೆ ಜಸ್ಟ್ ನೀವು ಒಂದು 8 ಅವರ್ ಅಷ್ಟೇ ಕೆಲಸ ಮಾಡ್ತಿರಲ್ವಾ, ಅಥವಾ 12 ಅವರ್ ಅಷ್ಟೇ ಕೆಲಸ ಮಾಡ್ತಿರಲ್ವಾ? ನಾನು ಮಧ್ಯರಾತ್ರಿ ಮಾಡ್ಕೋದು 2 ಗಂಟೆ 3 ಗಂಟೆ, ಬಟ್ ನಾನು ಏನಿಲ್ಲ ಟೈಮ್ ಅನ್ನ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ, ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇದು ಮೋಟಿವೇಶನ್ ಅಲ್ಲ, reality. So first of all ಒಂದ್ ತಿಳ್ಕೊಳ್ಳಿ, ತಮ್ಗೆ ಟೈಮ್ ಇಲ್ಲ ಅಂದ್ಕೊಳ್ಳೋದೇ ಮೊದಲನೇ ತಪ್ಪು. ನಾನು ರಿಸ್ಕ್ ತಗೊಳ್ಳಲ್ಲ, ಕೆಲಸ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಎರಡನೇ ತಪ್ಪು. ಲೈಫಲ್ಲಿ ಬಿಗ್ಗೆಸ್ಟ್ ರಿಸ್ಕ್ ಯಾವ್ದು ಅಂದ್ರೆ ರಿಸ್ಕ್ ತೆಗೆದುಕೊಳ್ಳದೆ ಇರ್ತಕ್ಕಂಥದ್ದು ಬಿಗ್ಗೆಸ್ಟ್ ರಿಸ್ಕ್. ಸೊ ನಮಗೆ ಗೊತ್ತಿರಲಿ, ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಿಲ್ಲ ಅಂದ್ರೆ, ಸಮಯ ಕಡಿಮೆ ಇದೆ ಅನ್ಸಿದ್ರೆ ಲಿಮಿಟೆಡ್ ಟಾಸ್ಕ್, ಕಡಿಮೆ ಟಾಸ್ಕ್ ಅನ್ನ ನೀವು ಮಾಡ್ಬೇಕಾಗುತ್ತೆ. ನಮ್ಮ ಮನಸ್ಸನ್ನ ಕೋತಿಗೆ ಹೋಲಿಸ್ತಾರೆ, ಮರ್ಕಟಕ್ಕೆ ಹೋಲಿಸ್ತಾರೆ. ಯಾಕೆ ಮರ್ಕಟಕ್ಕೆ ಹೋಲಿಸ್ತಾರೆ ಅಂದ್ರೆ, ಕೋತಿ ಏನ್ ಮಾಡುತ್ತೆ, ಅನ್ವಾಂಟೆಡ್ ಆಕ್ಷನ್ಸ್ ಮಾಡುತ್ತೆ, ಅನ್ವಾಂಟೆಡ್ ಮೂವ್ಮೆಂಟ್ ಅನ್ನ ಮಾಡುತ್ತೆ, ಬೇಕಿಲ್ಲದೆ ಇರ್ತಕ್ಕಂಥದ್ದು ಕೆಲಸ, ಬೇಕಿಲ್ಲದೆ ಇರ್ತಕ್ಕಂಥ ಆಕ್ಷನ್ ಮಾಡುತ್ತೆ. ಸೊ ನಮ್ಮ ಮನಸ್ಸು ಕೂಡ ಹಂಗೆ. ನಮ್ಮಲ್ಲಿ ಅನ್ಲಿಮಿಟೆಡ್ ಟಾಸ್ಕ್ ಇದ್ರೆ ನಾವು ಯಾವ್ದ್ರ ಮೇಲೆ ಫೋಕಸ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಯಾವ್ಯಾವ್ದ್ರ ಮೇಲೆ ಫೋಕಸ್ ಮಾಡ್ತಾ ಹೋಗ್ತೀವಿ. ಸೊ ನಿಮ್ಮ ಟಾಸ್ಕ್ ಏನಾಗಿರ್ಬೇಕು? ನಂಬರ್ 1, ನೀವೇನ್ ಕೆಲಸ ಮಾಡ್ತಿದ್ದೀರಾ, PC ಅಥವಾ SD ಅಥವಾ ಪ್ರೈವೇಟ್ ಸೆಕ್ಟರ್ ಅಥವಾ ಹೌಸ್ ವೈಫ್ ಅದು. ನಂಬರ್ 2, ನಿಮ್ಮ ಗೋಲ್ ಏನು, PSI ಓದ್ತಕ್ಕಂಥದ್ದು. ನಂಬರ್ 3, ಪ್ರೇಮ್ ಸರ್ ಮೆಂಟರ್ಶಿಪ್ ಅನ್ನ ಫಾಲೋ ಮಾಡ್ತಕ್ಕಂಥದ್ದು, ಕ್ಲಾಸ್ ಫಾಲೋ ಮಾಡ್ತಕ್ಕಂಥದ್ದು. ಜಸ್ಟ್ ಲಿಮಿಟೆಡ್ ಟಾಸ್ಕ್ ಅಷ್ಟೇ ಆಗಿರ್ಬೇಕು. ಸೊ ಇಲ್ಲಿ ಲಿಮಿಟೆಡ್ ಫ್ರೆಂಡ್ಸ್, my dear, ಒಂದ್ ತಿಳ್ಕೊಳ್ಳಿ, ಫ್ರೆಂಡ್ಶಿಪ್ ನಾನು ಟೈಮ್ ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ನೀವೇನಾದ್ರೂ ಸಕ್ಸಸ್ಫುಲ್ ಆಗ್ಲಿಲ್ಲ ಅಂದ್ರೆ ಫ್ರೆಂಡ್ಸ್ ನಿಮ್ಮನ್ ಬಿಟ್ಟು ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ನನ್ನ ಸ್ನೇಹಿತರಿದ್ದಾರೆ, ನಾನು ಲಾಸ್ಟ್ ವೀಕ್ ಅಲ್ಲಿ ಮೀಟ್ ಆಗಿದ್ದೆ ಅವ್ರಿಗೆ, 1.5 ತಿಂಗಳು ವೆಯ್ಟ್ ಮಾಡಿದ್ರು. ಕೇಳ್ತಾನೆ ಇದ್ರು, ಮೀಟ್ ಆಗ್ಬೇಕು, ಬರ್ಲಾ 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 ಅಂತ. 1.5 ತಿಂಗಳು ವೆಯ್ಟ್ ಮಾಡಿದ್ರು. ಅಂದ್ರೆ ಅವ್ರೇನ್ ಬೇಸರ ಆಗಲ್ಲ, because ನಾನು ಬಿಸಿ ಇರ್ತಾನೆ ಬಿಡು, ಆಮೇಲೆ ನೋಡ್ಕೋಣ ಅಂತ. ನಿಮ್ಮ ಒಳ್ಳೆ ಸ್ನೇಹಿತರು ಯಾವತ್ತೂ ನಿಮ್ಮನ್ನ ಬಿಟ್ಟು ಹೋಗಲ್ಲ. ಸೊ ಲಿಮಿಟೆಡ್ ಫ್ರೆಂಡ್ಶಿಪ್ ಅನ್ನ ಮಾಡ್ತಾ ಹೋಗಿ. ನಿಮ್ಮ ಈಗ ಇರ್ತಕ್ಕಂಥದ್ದೇ ಕಡಿಮೆ ಕಡಿಮೆ ಅವಧಿ, ಅದರಲ್ಲಿ ಫ್ರೆಂಡ್ಸ್ ನ ಕರ್ಕೊಂಡು ಪಾರ್ಟಿ ಅದು ಇದು ಅಂತೇಳಿ ಮಾಡ್ಲಿಕ್ಕೆ ಹೋಗ್ಬೇಡಿ. So limited task, limited friends, limited resources. ಈ ಪ್ರೊಫೆಷನಲ್ಸ್ ಏನ್ ಮಾಡೋದು ತಪ್ಪು ಅಂದ್ರೆ, ಯಾವ್ದಾದ್ರು ಒಂದು ಕ್ಲಾಸು ಒಂದು ಮೆಂಟರ್ಶಿಪ್ ಅನ್ನು ಫಾಲೋ ಮಾಡಲ್ಲ. Because ಅವ್ರಿಗೊಂದು ಭಯ ಇರುತ್ತೆ. ಏನ್ ಭಯ ಅಂತಂದ್ರೆ, ಎಲ್ರು ಅಷ್ಟೊಂದು ಓದ್ತಾ ಇದ್ರೆ ನಾವೆಷ್ಟು ಓದ್ಬೇಕು. ಸೊ ಅದಕ್ಕೆ ಯೂಟ್ಯೂಬ್ ತೆಗೆಯೋದು, ಇಲ್ಲ ಅದ್ಯಾವುದೋ ಇನ್ನೊಂದು ಓದೋದು, ಇನ್ನೊಂದು ಓದೋದು, ಆಫೀಸಲ್ಲಿ ಇದ್ದೋ ಇನ್ನೊಂದು ಓದೋದು, PC police constables ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಓದೋದು. So first of all limited sources. And believe me, non promise ಮಾಡ್ತಾ ಇದ್ದೀನಿ, ನನ್ನ ತರಗತಿ ನಿಮ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್ಸ್ ಆಗುತ್ತೆ. ನಿಮ್ಮ ಪಾಸ್ಟ್ ನನಗೆ ಬೇಡ, ಹೆಲ್ತ್ ಕೋಚಿಂಗ್ ತೆಗೆದುಕೊಂಡಿದ್ರು ಅದು ನನಗೆ ಬೇಕಾಗಿಲ್ಲ. ನಮ್ಮಲ್ಲಿ ನಿಮಗೆ UPSC quality classes, PYQ and then live test, ಇದ್ರ ಜೊತೆಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ. ಅಂಡ್ ನಿಮ್ಗೆ ಇಷ್ಟಕ್ಕೆ ಕೈ ಬಿಡಲ್ಲ ನಾವು.
ಅಪ್ ಟು ನಿಮ್ಮ ಎಕ್ಸಾಮ್ ವರೆಗೂ ಸ್ಟ್ರಾಟಜಿ, ಅಪ್ ಟು ನಿಮ್ಮ ಎಕ್ಸಾಮ್ ಕಾಲಾದ್ಮೇಲೆ ಯಾವ ರೀತಿ ಓದ್ಬೇಕು, ಕಾಲಕ್ಕಿಂತ ಮುಂಚೆ ಯಾವ ರೀತಿ ಓದ್ಬೇಕು, then test series ಅನ್ನ ಯಾವಾಗ ಅಟೆಂಡ್ ಮಾಡಬೇಕು, ನಿಮ್ಮ ಎಕ್ಸಾಮ್ ಕಂಪ್ಲೀಟ್ ನಮ್ಮ ಜವಾಬ್ದಾರಿ. ಸೊ ಲಿಮಿಟೆಡ್ ಸೋರ್ಸಸ್ ಅನ್ನ ತಾವು ನೋಡ್ತಾ ಬನ್ನಿ. ಸಾಧ್ಯವಾದ್ರೆ ಒಂದು ಬುಕ್ಸ್, ಒಂದು ಕ್ಲಾಸಸ್, ಒಂದು ಮೆಂಟರ್ಶಿಪ್. ಈಗ ಆಲ್ರೆಡಿ ಬೇರೆ ಕಡೆ ತಗೋತಿದ್ರೆ ಅಲ್ಲೇ okay, done, no problem. But ಒಂದು ಕ್ವಾಲಿಟಿ ಇರ್ತಕ್ಕಂಥದ್ದು ಇಷ್ಟು ಬೇಕು, ಅದರ್ವೈಸ್ ಚಾನ್ಸ್ ಅನ್ನ ಮಿಸ್ ಮಾಡ್ಕೋತೀರಾ. ಅದಾದ ನಂತರ ಸರ್ ಸೊಲ್ಯೂಷನ್ ಏನು ಸರ್? ಪ್ರಾಬ್ಲಮ್ಸ್ ಅನ್ನ ಹೇಳಿದ್ರೆ ಸೊಲ್ಯೂಷನ್ ಏನು? Time management okay, then lack of mentorship. ಅಂದ್ರೆ ಮೆಂಟರ್ಶಿಪ್ ನ ಕೊರತೆ, ಮಾರ್ಗದರ್ಶನದ ಕೊರತೆ ಇರುತ್ತೆ ಸರ್. ನೋಡಿ, ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳೋದೇನಂದ್ರೆ ಅವಾಯ್ಡ್ ಮಿಸ್ಲೀಡಿಂಗ್ಸ್. ನಮ್ಮಲ್ಲಿ ಸ್ಟೂಡೆಂಟ್ಸ್ ತುಂಬಾ ಜನ ಬರ್ತಾರೆ, ಮೆಂಟರ್ಶಿಪ್ ಅನ್ನ ಫಾಲೋ ಮಾಡಕ್ ಅವ್ರ ಕೈಲಾಗಲ್ಲ. ಯಾಕಾಗಲ್ಲ ಅಂದ್ರೆ ಅವರಲ್ಲಿ ಒಂದು ಥಾಟ್ ಕೂತಿದೆ, ನಾನು ಇಷ್ಟನ್ನ ಕಷ್ಟ ಪಡ್ಬೇಕಾ PSI ಆಗ್ಲಿಕ್ಕೆ? ನಿಮ್ಮಲ್ಲಿ ಥಾಟ್ ಬಂದಿದೆ ಅಂದ್ರೆ ಡೆಫಿನೆಟ್ಲಿ ನೀವು ಔಟ್ ಆಫ್ the race. ನೀವು ಕಷ್ಟಪಡಕ್ ರೆಡಿ ಇರಲ್ವಾ, ಇನ್ನೊಬ್ಬ ಕಷ್ಟಪಡೋನ್ ಡಿಸರ್ವ್ ಆಗಿರ್ತಾನೆ, ಅವನಿಗೆ ಸಿಗುತ್ತೆ. So first of all avoid misleadings. ಇಷ್ಟೇ ಸಾಕು, ಇದನ್ನ ಮಾತ್ರ ಓದು, ಇಷ್ಟೇ ಓಕೆ. ಈ ಮಿಸ್ಲೀಡಿಂಗ್ಸ್ ಅನ್ನ ಅವಾಯ್ಡ್ ಮಾಡಿ. ತುಂಬಾ ಸಿಗ್ತವೆ. ಪೇಪರ್ 1 ಫೋಕಸ್ ಮಾಡಿ ಜಾಸ್ತಿ, SA ಜಾಸ್ತಿ ಫೋಕಸ್ ಮಾಡಿ, ಟ್ರಾನ್ಸ್ಲೇಷನ್ ಜಾಸ್ತಿ ಫೋಕಸ್ ಮಾಡಿ. ಫಸ್ಟ್ ಆಫ್ ಆಲ್ ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಯಾರು ಸಬ್ಜೆಕ್ಟ್ ಅಲ್ಲಿ ಇಲ್ಲ ಅಂದ್ರೆ ನೀವು ಎಸ್ಸೇನು ಕರೆಕ್ಟ್ ಆಗಿರಲ್ಲ, ನಿಮ್ಮ ಟ್ರಾನ್ಸ್ಲೇಷನ್ ಕೂಡ ಕರೆಕ್ಟ್ ಆಗಿರಲ್ಲ. ಫಸ್ಟ್ ನಾಲೆಡ್ಜ್ ಅನ್ನ ಇಷ್ಟನ್ನ ಗೇನ್ ಮಾಡ್ಕೊಂಡು ಅದಕ್ಕೆ ಒಂದು ರೂಪ ಕೊಡ್ತಕ್ಕಂಥದ್ದೇ ಎಸ್ಸೆ ಪ್ರಿಸೈಸು. ಅದು ಯಾವನಿಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಜಾಸ್ತಿ ಇರುತ್ತೋ ಅವನಿಗೆ ಪೇಪರ್ 1 ಕಷ್ಟ ಆಗೋದೇ ಇಲ್ಲ. ಪೇಪರ್ 1 ಯಾವನಿಗೆ ಕಷ್ಟ ಆಗಿತ್ತಲ್ಲ ಅವನು ಇವತ್ತು ಮೆಂಟರ್ಶಿಪ್ ಕೊಡ್ತಾ ಇರ್ತಾನೆ. ಯಾವ ರೀತಿ ಅಂದ್ರೆ ಪೇಪರ್ 1 ಫೋಕಸ್ ಮಾಡಿ, ಪೇಪರ್ 1 ಫೋಕಸ್ ಮಾಡಿ. Avoid those misleadings. Believe me, ನೀವು ಬೈಕೊಂಡ್ರೆ ನಂಗೆ ತೊಂದರೆ ಇಲ್ಲ, ನನ್ಗೆ ಇದರಿಂದ ಏನು ಆಗ್ಬೇಕಾಗಿಲ್ಲ, ಅಂಡ್ ನೀವು ಜಾಯಿನ್ ಆಗ್ಲೇಬೇಕು ಅಂತ ಏನು ಇಲ್ಲ. ನಾನ್ ಹೇಳ್ತಕ್ಕಂಥದ್ದು ರಿಯಾಲಿಟಿ. ನಿಮಗೆ ಇದು ಓವರ್ ಟ್ಯಾಂಕ್, ಓವರ್ ಟ್ಯಾಂಕ್ ಅಲ್ಲೇ ನೀರಿಲ್ಲ ಅಂದ್ರೆ ನಲ್ಲಿ ಹೆಂಗ್ರಿ ನೀರ್ ಬರುತ್ತೆ? ಫಸ್ಟ್ ಕಂಟೆಂಟ್ ನಿಮಗೆ ಕನ್ಸಾಲಿಡೇಟ್ ಆಗಿಲ್ಲ ಅಂದ್ರೆ, ಕಂಟೆಂಟ್ ಒಳ್ಳೆ ಕಂಟೆಂಟ್ ಸಿಕ್ಕಿಲ್ಲ ಅಂದ್ರೆ ಎಸ್ಸೆ ಹೆಂಗ್ ಬರೀತೀರಾ? ಅದೇ ಯಾರೋ ಒಬ್ಬ ಬುಕ್ಸ್ ಬರಿ ಬಿಡುಗಡೆ ಮಾಡ್ತಾನೆ, top 30 essays, top 50 essays, top 100 essays ಅಂತ ಹೇಳಿ, ಅದ್ರಲ್ಲಿ ಯಾವ್ದು ಬರ್ದೆ ಔಟ್ ಆಫ್ ಸಿಲೆಬಸ್ ಬಂದ್ರೆ ಸುಮ್ಮನೆ ಕೊಡ್ಬೇಕಾಗುತ್ತೆ. ಸೊ that's why ಯಾವುದೇ ಕೊಟ್ರು ಕೂಡ, ಯಾವುದೇ ಎಸ್ಸೆ ಕೊಡ್ಲಿರಿ, ನಿಮ್ಗೆ ಎಕನಾಮಿ, ಎನ್ವೈರನ್ಮೆಂಟ್, ಕಾನ್ಸ್ಟಿಟ್ಯೂಷನ್, ಜಿಯೋಗ್ರಫಿ ಇದು ಕ್ಲಾರಿಟಿ ಇದೆಯಾ? ಅದೆಲ್ಲ ಮಿಕ್ಸ್ ಮಾಡಿ ನೀವು ಬರೀತೀರಿ. ಸೊ ಫಸ್ಟ್ ಪೇಪರ್ 2 ಕ್ಲಾರಿಟಿ ಇರಬೇಕು. So avoid those misleadings. Without plan ನೀವೇನು ಮಾಡ್ಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನಾನು ಬೆಳಿಗ್ಗೆ ಎದ್ದು ಇವತ್ತಿನ ನಾನು ಪ್ಲಾನ್ ಮಾಡಿದ್ದೀನಿ ಅಂದ್ರೆ ಇವತ್ತೆಲ್ಲ ಕಂಪ್ಲೀಟ್ ಆಗುತ್ತೆ. ನಾನೇನ್ ಮಾಡ್ಬೇಕು, ಬೆಳಿಗ್ಗೆ ಎದ್ದು ಏನಾದ್ರು ಎಕ್ಸರ್ಸೈಸಾ ಅಥವಾ ಡ್ಯಾನ್ಸ್ ಕ್ಲಾಸಾ ಅಥವಾ ಕ್ಲಾಸಸ್ ಅಥವಾ ಬೇರೆ ನೀನ್ ಪ್ರಿಪೇರ್ ಆಗ್ತೀಯಾ, ಅಥವಾ ನಿನ್ನ ಸ್ಕಿಲ್ ಅನ್ನ ನೀನ್ ಅಪ್ಗ್ರೇಡ್ ಮಾಡ್ಕೋತೀಯಾ, ಅಥವಾ ಮೆಂಟರ್ಶಿಪ್ ಮಾಡ್ತೀಯಾ? ಕಂಪ್ಲೀಟ್ ಪ್ಲಾನ್ ಇದ್ದಾಗ ಮಾತ್ರ ನಾನು ನಡೀತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಎಸ್ಟರ್ಡೇ ಸಂಡೇ ನಾನೇನು ಪ್ಲಾನ್ ಮಾಡ್ಲಿಲ್ಲ, ಬೆಳಿಗ್ಗೆ ಎದ್ದು ನೋಡೋಣ ರ್ಯಾಂಡಮ್ ಆಗಿ ಅಂತ ಇದ್ದೆ. ಬಿಲೀವ್ ಮಿ, ಮಧ್ಯಾಹ್ನ 3 ಗಂಟೆವರೆಗೂ ನನ್ನ ಪ್ರೊಡಕ್ಟಿವಿಟಿ 0. ಎದ್ದಿದ್ದು, ತಿಂದಿದ್ದು, ಸ್ನಾನ ಮಾಡಿದ್ದಷ್ಟೇ. Because without plan.
Then ನಾನು ಮಧ್ಯರಾತ್ರಿ 3 ಗಂಟೆವರೆಗೂ ನಾನು ಕೆಲಸ ಮಾಡಿದೆ. ನಾನು ಮಧ್ಯ ಬೆಳಗ್ಗೆ ಮಲಗಿದ್ ನಾನು ಬೆಳಗಿನ ಜಾವ 4:30 5 ಗಂಟೆಗೆ. Then ಅಷ್ಟಾದ್ರೂ ಕೂಡ ಬೆಳಗ್ಗೆ ಎದ್ದು ನಾನು ಪ್ರಿಪೇರ್ ಮಾಡ್ಕೊಂಡು ಕ್ಲಾಸಿಗೆ ಬಂದು ಇವತ್ತು ಕ್ಲಾಸನ್ನು ಮುಗಿಸಿ ನೀವು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಸೊ ವಿತೌಟ್ ಪ್ಲಾನ್ ಇದ್ರೆ ನಿಮ್ಗೆ ಆ ರೀತಿ ಆಗತ್ತೆ. ಸೊ ಒಂದು ಪ್ಲಾನ್ ಇರಲೇಬೇಕು. ನೀವು ಮೆಂಟರ್ಶಿಪ್ ಜಾಯ್ನ್ ಆಗಿ ಬಿಡಿ, I don't want. ನೀವೇ ಪ್ರಿಪೇರ್ ಆಗ್ತಾ ಇದ್ದೀರಾ, ಸೆಲ್ಫ್ ಪ್ರಿಪರೇಷನ್ ಪ್ಲಾನ್ ಮಾಡಿ ಮಾಡಿ. ಇವತ್ತೇನ್ ಮಾಡ್ಬೇಕು, ಈ ವೀಕಲ್ಲಿ ಏನ್ ಮಾಡ್ಬೇಕು, ಈ ಇದ್ರಲ್ಲಿ ಏನ್ ಮಾಡ್ಬೇಕು. ಬಿಲೀವ್ ಮಿ, ನನ್ನ ಮೆಂಟರ್ಶಿಪ್ ಅಲ್ಲಿ ಇರ್ತಕ್ಕಂಥವ್ರು ಈ ವರ್ಷ 2025 UPSC ಅಲ್ಲಿ 3 ಜನ ಮೇನ್ಸ್ ಅನ್ನ ಬರೀತಾ ಇದ್ದಾರೆ. ಅದೊಂದು ವಿಡಿಯೋ ಮಾಡಿ ಹಾಕಿದ್ದೇನೆ. 4500 ಜನ ಸ್ಟೂಡೆಂಟ್ಸ್ ಇದ್ರು ನಮ್ಮ KAS batch ಅಲ್ಲಿ. ಅದರಲ್ಲಿ 150 ಪ್ಲಸ್ KAS mains ಅನ್ನ ಬರೆದಿದ್ದಾರೆ. ಅವ್ರು ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಹೋಗಿ ನೋಡಿ. ಅಂಡ್ ಈ ವರ್ಷನೂ ಕೂಡ ಚಾಲೆಂಜ್ ಮಾಡ್ತಾ ಇದ್ದೀನಿ. UPSC 2026ಗೆ ನಾನು ಮೆಂಟರ್ಶಿಪ್ ಅನ್ನ ಮಾಡ್ತಾ ಇದ್ದೀನಿ. ಅದರಲ್ಲಿ 10+ ನಾನು ಆ ವರ್ಷ ಕ್ಲಿಯರ್ ಮಾಡಿಸ್ತೀನಿ, ಪ್ರಿಲಿಮ್ಸ್ ಕ್ಲಿಯರ್ ಮಾಡಿಸಿ ಮೇನ್ಸ್ ಬರೆಸ್ತೀನಿ. ಸೊ ವಿತೌಟ್ ಪ್ಲಾನ್ ಏನು ಆಗಲ್ಲ. ಫಾಲೋ ಒನ್ ಸ್ಟ್ರಾಟಜಿ, ಯಾರ್ದಾದ್ರೂ ಒಂದು ಸ್ಟ್ರಾಟಜಿಯನ್ನ ತಾವುಗಳು ಫಾಲೋ ಮಾಡಿ. ಅವನೊಂದು ಹೇಳ್ತಾನೆ, ಇವನೊಂದು ಹೇಳ್ತಾನೆ, ನಾನೊಂದು ಹೇಳ್ತೀನಿ, don't make that blunder. ಆ ಒಂದು ಬ್ಲಂಡರ್ ಅನ್ನ ತಾವುಗಳು ಮಾಡಬೇಡಿ. ಜಸ್ಟ್ ಒಂದು ಮೆಂಟರ್ಶಿಪ್ ಅನ್ನ ಫಾಲೋ ಮಾಡ್ತಾ ಬನ್ನಿ. Then holistic approach ಇರಲಿ. PSI students ಅಲ್ಲಿ ನಾನು ಗಮನಿಸ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಎಕನಾಮಿ ಸ್ಕಿಪ್ ಮಾಡ್ತಾರೆ, ಎನ್ವೈರನ್ಮೆಂಟ್ ಸ್ಕಿಪ್ ಮಾಡ್ತಾರೆ. My dear, ಮೊನ್ನೆ RTO paper ತೆಗೆದು ನೋಡಿ, ಎನ್ವೈರನ್ಮೆಂಟ್ ಎಷ್ಟು ಕ್ವಶನ್ ಬಂದಿತ್ತು, ಎಷ್ಟು ಈಸಿ ಇತ್ತು, ಓದಿಲ್ಲ ಕಷ್ಟ ಅನ್ನಿಸ್ತು ನಿಮ್ಗೆ. ಅದರಿಂದ 15 ಈಸಿಯಾಗಿ ಸ್ಕೋರ್ ಮಾಡ್ಬೋದು ಅಂದ್ರೆ ಅದನ್ನ ಯಾಕೆ ಬಿಡ್ತೀರಾ? ಹೋಲಿಸ್ಟಿಕ್ ಅಪ್ರೋಚ್ ಕಂಪ್ಲೀಟ್ ಎಲ್ಲಾ ಸಿಲೆಬಸ್ ನೀವು ಕಂಪ್ಲೀಟ್ ಮಾಡ್ಲಿಲ್ಲ ಅಂದ್ರೆ ಆಗಲ್ಲ. ಅಂಡ್ ಬಿಲೀವ್ ಮಿ, ತುಂಬಾ ಸ್ಟೂಡೆಂಟ್ಸ್ ಹೇಳಿದ್ದಾರೆ, ತುಂಬಾ ಈಗ ಆಲ್ರೆಡಿ PSI ಆಗಿರ್ತಕ್ಕಂಥವ್ರು ನನಗೆ ಕಾಲ್ ಮಾಡಿ ಹೇಳಿದ್ದಾರೆ, ಸರ್ ನಾನು ಅವ್ರ KAS ಬರೀಬೇಕಾದ್ರೆ ಸರ್ ನಾನು ಎಕನಾಮಿ ಸ್ಕಿಪ್ ಮಾಡಿದೀನಿ ಸರ್, ಓದ್ತಾನೆ ಇರಲಿಲ್ಲ ಸರ್, ಬಟ್ ನಿಮ್ ಕ್ಲಾಸ್ ಕೇಳಿದ್ಮೇಲೆ ನಾನು ಯಾಕೋ ಎಕನಾಮಿ ಸ್ಕಿಪ್ ಮಾಡಿದೆ ಅಂತ ಅನಿಸ್ತು. ಅಥವಾ ಕೆಲವರು ಸರ್ ನಾನು ಎಕನಾಮಿ ಅರ್ಥ ಆಗ್ತಿರ್ಲಿಲ್ಲ, ಎಕನಾಮಿನೇ ಆಪ್ಷನಲ್ ತೆಗೆದುಕೋಬೇಕು UPSC ಅನ್ಕೊಂಡಿದ್ದೀನಿ, ಅಷ್ಟು ನೀಟಾಗಿ ಅರ್ಥ ಆಗ್ತಾ ಇದೆ. It means ಯಾವ ಸಬ್ಜೆಕ್ಟ್ ಕಷ್ಟ ಅಲ್ಲ, ಅರ್ಥ ಮಾಡ್ತಕ್ಕಂತಹ ಸ್ಟೈಲ್ ಬೇರೆ ಇರಬೇಕು, ರಿಯಲ್ ಲೈಫ್ ಎಕ್ಸಾಂಪಲ್ಸ್ ಇರಬೇಕು, ಆಗ ನಿಮ್ಗೆ ಈಸಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸು ಬೋರಿಂಗ್ ಕ್ಲಾಸಸ್ ಅನ್ನು ಒಪ್ಕೊಳ್ಳಲ್ಲ. 1000 ಕ್ಲಾಸಸ್ ಅನ್ನ ತೆಗೆದುಕೊಳ್ಳಿ, ನಮ್ ಕ್ಲಾಸಸ್ ಒಮ್ಮೆ ಬಂದು ನೋಡಿ. ಅದಕ್ಕಿಂತ ಹೆಚ್ಚಾಗಿ ಕ್ಲಾರಿಟಿ ಅಥವಾ ಕ್ವಾಂಟಿಟಿ ಅಥವಾ ಕ್ರಿಯೇಟಿವಿಟಿ ಅಲ್ಲಿ ಸಿಕ್ಕಿದ್ರೆ ಅಲ್ಲೇ ತೆಗೆದುಕೊಳ್ಳಿ. Because customer is a king. Student ಈಗ ಈ ಫೀಲ್ಡ್ ಅಲ್ಲಿ ಕಿಂಗು, ನಿಮ್ಮ ಚಾಯ್ಸ್ ನಿಮ್ ಕೈಲಿ ಇರುತ್ತೆ. ಸೊ ಅದಾದ ನಂತರ ಲ್ಯಾಕ್ ಆಫ್ ಮೆಂಟರ್ಶಿಪ್ಗೆ ನಾವಿದೀವಿ, don't worry about this. Then lack of motivation. ನೋಡಿ, ನಮಗೆ ಮೋಟಿವೇಶನ್ ಯಾವಾಗ ಕುಗ್ಗುತ್ತೆ ಅಂದ್ರೆ, ಒಂದು ನಮ್ಮಲ್ಲಿ ಪ್ಲಾನ್ ಇಲ್ಲದೆ ಇದ್ದಾಗ, ಎರಡನೇದು ಪ್ಲಾನ್ಗೆ ಕರೆಕ್ಟ್ ಆಗಿ ನಾವು ಎಕ್ಸಿಕ್ಯೂಟ್, ನಮ್ಮ ಥಾಟು, ನಮ್ಮ ಕಾಯಕ, ನಮ್ಮ ಕರ್ಮ, ನಮ್ಮ ಕೆಲಸ ಒಂದೇ ದಿಕ್ಕಿನಲ್ಲಿ ಇರ್ಬೇಕು. ಅದನ್ನೇ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ ಕರಿತೀವಿ. ನಾವು ಒಂದು ಪ್ಲಾನ್ ಮಾಡಿರ್ತೀವಿ, ಕೆಲಸ ಮಾಡ್ಲಿಲ್ಲ ಅಂದ್ರೆ ಅದೇ ಡಿಮೋಟಿವೇಟೇಷನ್ಗೆ ಒಂದು ಕಾರಣ ಆಗ್ತಾ ಹೋಗುತ್ತೆ. ಪ್ಲಾನ್ ಅದ್ರ ತಕ್ಕನ ಕೆಲಸ. ಅದಾದ ನಂತರ work together with the targets.
ನೀವು ಒಬ್ಬರೇ ವರ್ಕ್ ಮಾಡದಿದ್ರೆ ಮೋಟಿವೇಶನ್ ಎಲ್ಲಿ ಸಿಗುತ್ತೆ? ಗ್ರೂಪ್ ಅಲ್ಲಿ ವರ್ಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನ್ನ ಮೆಂಟರ್ಶಿಪ್ ಅಲ್ಲಿ ನನ್ 50 ಜನ UPSC, ಒಂದ್ 100 ಜನ KPSC, ಆ ತರ ಒಂದು ಮೆಂಟರ್ಶಿಪ್ ಗ್ರೂಪ್ಗಳನ್ನು ಮಾಡಿದ್ದೀನಿ. 12 ಗ್ರೂಪ್ಗಳಲ್ಲಿ I know that 30% useless peoples ಒಂದು 10 ಡೇಸ್ ಅಥವಾ 20 ಡೇಸ್ಗೆ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗದೆ ಹೋಗ್ತಾರೆ, ಓಡೋಗ್ತಾರೆ. ಇನ್ನೊಂದು 20% useless peoples, I don't care, ನಾನು ಯಾರ ಬಗ್ಗೆನೂ ಕೇರ್ ಮಾಡಲ್ಲ, ಬಿಟ್ಟು ಈ ತರ, don't worry. But one thing ಹೇಳ್ತೀನಿ, ನೀವು ಯಾವತ್ತು ಗ್ರೂಪಲ್ಲಿ ಕೆಲಸ ಮಾಡ್ತೀರಲ್ವಾ, ಸೊ ಅವನು ಮಾಡ್ತಾ ಇದ್ದೀನಿ, ನಾನೇ ಮಾಡಬೇಕು. ಡೈಲಿ ಅವನು ಟಾರ್ಗೆಟ್ ಕಂಪ್ಲೀಟ್ ಮಾಡಿ ಗ್ರೂಪಲ್ಲಿ ಮೆಸೇಜ್ ಆಗ್ತಾ ಇದ್ದಾನೆ, ನಾನು ಟಾರ್ಗೆಟ್ ಕಂಪ್ಲೀಟ್ ಮಾಡಿ ಮೆಸೇಜ್ ಆಗಬೇಕು. ಸೊ ನಿಮ್ಮ preparation work with together with targets, ನಿಮ್ಮ ಪ್ರಿಪ್ರೇಷನ್ ಸಮಾನ ಮನಸ್ಕರ ಏನಿರ್ತಾರಲ್ಲ, ನಿಮ್ಮೆಲ್ಲ ಎಲ್ಲರನ್ನೂ ಒಂದು ಗ್ರೂಪ್ ಮಾಡಿ ನಾನು ಮೆಂಟರ್ಶಿಪ್ ಅನ್ನ ಕೊಡ್ತೀನಿ. ಡೈಲಿ ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕು, ಗ್ರೂಪಲ್ಲಿ ಹಾಕಬೇಕು. Number 3, avoid negative people. ನಿಮ್ಗೆ ಯಾವುದೇ ಫೀಲ್ಡ್ ಅಂತ ತೆಗೆದುಕೊಳ್ಳಿ, ಏ ಬಿಡೋ ನಿನ್ ಕೈಲಿ ಏನಾಗುತ್ತೆ, ಏ ಬಿಡೋ ಕಾಲಾಗಲ್ಲ, ಬಿಡೋ ಎಲ್ಲಾ ಕರಪ್ಷನ್, ಈ ತರ ನೆಗೆಟಿವ್ ಪೀಪಲ್ ಇರ್ತಾರೆ. ಯಾರ ಕೈಲಿ ಏನು ಕಿಸ್ಸಕ್ ಆಗಲ್ವಲ್ಲ ಅವನೇ ಜಾಸ್ತಿ ಮಾತಾಡೋದು. ಫಾರ್ ಎಕ್ಸಾಂಪಲ್, ನಾನು PREM'S CLASSES ಅನ್ನ ಶುರು ಮಾಡಿದಾಗ ತುಂಬಾ ಜನ ಮಾತಾಡಿದ್ರು. ಯಾವತ್ತು ನಮ್ಮ KPSC 4500 plus students ಆದ್ರು, ಆಮೇಲೆ ನಮ್ಮ PSI ನಮ್ಮ UPSC ಯಾವಾಗ ಸ್ಟೂಡೆಂಟ್ಗಳು ಸಕ್ಸಸ್ಫುಲ್ ಆದ್ರು, ಇವತ್ತು ಬಾಯಿ ಮುಚ್ಕೊಂಡಿದ್ದಾರೆ. ಅಂಡ್ ಕೆಲವು ನಮ್ಮ ಕಾಂಪಿಟೇಟರ್ಸ್ ಇದ್ದಾರೆ, ಕೆಲವು ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರನ್ನ ದೇವ್ರು ಅಂತಾರೆ. ನಾನು ಹೇಳ್ತೀನಿ, ಶಿಕ್ಷಕರು ದೇವರಲ್ಲ, ಪೂಜಿಸಬೇಡಿ. ಅದ್ರಲ್ಲೂ ಕಾಂಪಿಟೇಟಿವ್ ಇದ್ರಲ್ಲಿ ಇರ್ತಕ್ಕಂಥ ಶಿಕ್ಷಕರು ದೇವ್ರು ಅಲ್ವೇ ಅಲ್ಲ. 1 ಅವರ್ಗೆ ಎಷ್ಟು ಕೊಡ್ತಾರೆ ಅಷ್ಟು ನಾನು ಪಾಠ ಮಾಡ್ತೀನಿ, ಆ ತರ ಶಿಕ್ಷಕರು ಇಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಹೈಸ್ಕೂಲ್ ಟೀಚರ್ನ ಪೂಜೆ ಮಾಡಿ, ನಿಮ್ಮ ಮಿಡ್ಲ್ ಸ್ಕೂಲ್ ಅವ್ರನ್ನ ಪೂಜೆ ಮಾಡಿ. ಬಟ್ ಇದ್ರಲ್ಲಿ ಅನ್ಹೆಲ್ತಿ ಕಾಂಪಿಟೇಷನ್ ಇರ್ತಕ್ಕಂಥದ್ದೇ ಕೋಚಿಂಗ್ ಮಾಫಿಯಾದಲ್ಲಿ. ನನಗೆ ಗೊತ್ತದು. PREM'S CLASSES open ಮಾಡಿ ಎಷ್ಟು ಅನುಭವಿಸಿದ್ದೀನಿ, I know that. Coaching ಕಡೆಯಿಂದ ಪ್ರೆಸರ್ ಬರ್ತವೆ, ಕೋಚಿಂಗ್ ಸೆಂಟರ್ ಇಂದ ಪ್ರೆಸರ್ ಬರ್ತವೆ, ಅವ್ರ ಇವರಿಂದ ಪ್ರೆಸರ್ ಬರ್ತವೆ, ಆ ಸ್ಟೂಡೆಂಟ್ಗಳಿಂದ ನೆಗೆಟಿವ್ ಬರ್ತವೆ. ಫಾರ್ಚುನೇಟ್ಲಿ ಯೂನಿವರ್ಸ್ ನನಗಿನ್ನ ಆ ರೀತಿಯ ಒಂದು ನೆಗೆಟಿವಿಟಿಯನ್ನ ಕೊಟ್ಟಿಲ್ಲ. ಮಾರ್ಕೆಟಲ್ಲಿ ನೆಗೆಟಿವ್ ಆಗಕ್ಕೆ ಬಿಡಲ್ಲ. Because ನಾನು ಕರೆಕ್ಟ್ ಆಗಿದ್ದಾಗ, ನನ್ನ ವೇ ಕರೆಕ್ಟ್ ಆಗಿದ್ದಾಗ ಯಾರಿಗಾದ್ರೂ ಕೊಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಸೊ ನಿಮ್ಮಲ್ಲೂ ಆ ರೀತಿ ನೆಗೆಟಿವ್ ಪೀಪಲ್ ಬರ್ತಾರೆ, just ignore that bloody people. ಅವ್ರನ್ನ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ಸೊ ಅಂಥವ್ರಿಂದ ದೂರ ಇರಿ. ಸೊ ಆಟೋಮೆಟಿಕಲಿ ಮೋಟಿವೇಶನ್ಸ್ ಬರುತ್ತೆ. ನಿಮ್ಮ ಕೆಲಸ, ನಿಮ್ಮ ಕಾರ್ಯಕ್ಕೆ ಯಾರು ಕಾಲು ಎಳಿತಿದಾನೋ ಅವನ ಸ್ನೇಹ ಯಾವತ್ತೂ ಬೇಡ. ಈಗ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾವ್ದು ಗೊತ್ತಾ? ನಿಮ್ಮ ಪ್ರೀತಿ ಮತ್ತೆ ಸ್ನೇಹಕ್ಕೆ ಎಳ್ಳು ನೀರು ಬಿಡಿ, ಅಥವಾ ನಿಮ್ಮ ಕನಸಿಗೆ ಎಳ್ಳು ನೀರು ಬಿಡಿ ಅಂತ ಒಂದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ. ನಿಮಗೆ ಸಪೋರ್ಟಿವ್ ಆಗಿ ನಿಮ್ ಲವರ್ ಇಲ್ವಾ, ನಿಮಗೆ ಸಪೋರ್ಟಿವ್ ಆಗಿ ನಿಮ್ಮ ಸ್ನೇಹಿತನಿಲ್ವಾ, ಅವನ್ನ ಬಿಟ್ಬಿಡಿ. ಇಲ್ಲ ನಿಮ್ ಕನಸಿಗೆ ಎಳ್ಳು ನೀರು ಬಿಡಿ. ಎರಡೇ ಆಪ್ಷನ್. ಅತಿ ಶೀಘ್ರದಲ್ಲಿ ಆ ವಿಡಿಯೋನು ಕೂಡ ಬರುತ್ತೆ. ಸೊ ಅದಾದ ನಂತರ lack of clarity. PSI students ಇರ್ತಕ್ಕಂಥದ್ದೇ lack of clarity. ನೀವು ಕಮೆಂಟ್ ಮಾಡಿ, ಬೈ, ನೆಗೆಟಿವ್ ಹೇಳಿ, ಏನಾದ್ರು ಹೇಳಿ, ನಿಮಗಿರ್ತಕ್ಕಂಥದ್ದೇ ಲ್ಯಾಕ್ ಆಫ್ ಕ್ಲಾರಿಟಿ.
UPSC students ನ ನೋಡ್ಕೊಂಡ್ ಬನ್ನಿ, ಒಂದು ಕ್ವಶನ್ಸ್ ಇಲ್ಲಿಂದ ಏನಾದ್ರು ಬರುತ್ತೆ ಅಂದ್ರೆ 30 ಪೇಜ್ ಓದ್ಲಿಕ್ಕೂ ರೆಡಿ ಇರ್ತಾರೆ. ಬಟ್ ನಿಮ್ಮ PSI students ನ ಆಟಿಟ್ಯೂಡ್ ನೋಡಿ, ಕಮೆಂಟ್ ಮಾಡಿ, ತೊಂದರೆ ಇಲ್ಲ, ಬ್ಯಾಡ್ ಕಮೆಂಟ್ ಮಾಡಿ, I don't care. So PSI students attitude ನೋಡಿ, ನನ್ನ ಸ್ಟೂಡೆಂಟ್ಸ್ ಕೇಳ್ತಾರೆ, ಸರ್ ನಾನು ಇಷ್ಟೊಂದು ಓದ್ಬೇಕು ಸರ್, ನೀವು ಇಷ್ಟೊಂದು ಹೇಳ್ಕೊಡ್ತೀರಲ್ಲ ಸರ್. ಡೆಫಿನೆಟ್ಲಿ ಓದು, ಇಲ್ಲಾಂದ್ರೆ ಅಷ್ಟೊಂದು ಓದಿರೋನ್ ಬಂದು ಅಟೆಂಡ್ ಮಾಡ್ತಾನೆ. ನಿಮಗೆ ಗೊತ್ತಿರಲಿ, UPSC student PSI ನ ಕೊಟ್ಟೆ ಕೊಡ್ತಾರೆ. More than 60 to 70% UPSC students select ಆಗ್ಲಿಲ್ಲ ಅಂದ್ರೆ ಕೇಳಿ ಈ ಒಂದು ನೋಟಿಫಿಕೇಶನ್, because exam tough ಆಗುತ್ತೆ. ಇದಕ್ಕೆಲ್ಲ ಕಾರಣ ನಾವು, ಕೋಚಿಂಗ್ ಅವ್ರ ಕಾರಣ. ಇಷ್ಟೇ ಓದು ಮಗ, ಇಷ್ಟೇ ಓದು ಮಗ, because ನನಗೆ ಯಾವ್ದು ಟೀಚ್ ಮಾಡಕ್ ಬರಲ್ವಲ್ಲ ಅದನ್ನ ನಾನೇನ್ ಹೇಳ್ತೀನಿ, ಇಷ್ಟೇ ಓದು ಅಂತ ಹೇಳ್ತೀನಿ. ಇದು ಈ ಶಿಕ್ಷಕರ ಸಮಸ್ಯೆ. ಸೊ ಅದನ್ನ ಬಿಟ್ಟು ಕಾನ್ಸೆಪ್ಚುಯಲ್ ಕ್ಲಾರಿಟಿ ನಮಗೆ ಬೇಕು. Each and every subject conceptual clarity ಬೇಕೇ ಬೇಕು. ಬಾಹ್ಯ ಹೊಡೆಯೋದೆಲ್ಲ ಹೋಯ್ತು. ಸೊ ಆ ಕಾಲ ಹೋಯ್ತು. ಆ ಕಾಲದಲ್ಲಿ ಪಾಸ್ ಆಗಿರ್ತಕ್ಕಂಥ 2015, 16, 17ರಲ್ಲಿ ಏನ್ ಪಾಸ್ ಆಗಿದಾರಲ್ಲ ಅವ್ರ ಬುಕ್ಸು ಬಿಟ್ಟಿದ್ದಾರೆ. ಆ ಕಾಲದಲ್ಲಿ ಪಾಸ್ ಆಗಿರ್ತಕ್ಕಂಥ ಮೆಂಟರ್ಶಿಪ್ ಮಾಡ್ತಾವ್ರೆ. ಅವ್ರು ಮಾಡೋದೇನಂದ್ರೆ ಆ ಲೆವೆಲ್ ಏನಿತ್ತು ಅದನ್ನ ಮಾತ್ರ ಮಾಡ್ತಾರೆ. My dear, ಒಂದ್ ಕೇಳ್ಕೊಡಿ, ನಾನು ಪ್ರತಿದಿನ ಅಪ್ಡೇಟ್ ಆಗ್ತಾ ಇದ್ದೀನ ಟೀಚರ್ ಆಗಿ, ನನಗ್ ವ್ಯಾಲ್ಯೂ. ನಾನು ಅಪ್ಡೇಟ್ ಆಗ್ಲಿಲ್ವಾ, ಇನ್ನೊಂದು 10 ಇಯರ್ ನನ್ನ ಪ್ರೇಮ್ ಅಂತಕ್ಕಂಥವ್ರು ಕರ್ನಾಟಕದಲ್ಲಿ ಎಲ್ಲೂ ಇರಲ್ಲ. ಅಪ್ಡೇಟ್ ಆಗ್ಲಿಲ್ಲ ಅಂದ್ರೆ. ಯಾವತ್ತೋ ಎಕ್ಸಾಮ್ ಪಾಸ್ ಆಗಿರೋರ್ನ ಹೋಗಿ ಇವತ್ ಮೆಂಟರ್ಶಿಪ್ ಕೇಳಿದ್ರೆ ಕೆಲಸ ಮಾಡ್ಕೊಂಡ್ ಬಂದು ಪಾಪ ಅವ್ರ ಪ್ರೆಸರ್ ಅಲ್ಲಿ ಅವ್ರು ಇರ್ತಾರೆ. ಅವ್ರು ಇನ್ನೇನ್ ಹೇಳ್ತಾರೆ, ಅವ್ರು ತಿಳ್ಕೊಂಡಿರೋದು ಅವ್ರು ಹೇಳ್ತಾರೆ. ಎಕ್ಸ್ಟ್ರಾ ಏನಾದ್ರು ವರ್ಕ್ ಮಾಡ್ತಾರೆ ಅವರು. ಇಲ್ಲ ಈ ಒಂದು ಫೀಲ್ಡ್ ಬಗ್ಗೆ ಅಷ್ಟಿದ್ಯಾ? ಈಗ ನೋಡಿ, Sachin Tendulkar famous, I know that, but ಅವ್ರು ಈಗ ಬಂದು T20 ಆಡ್ಲಿಕ್ಕೆ ನೋಡ್ತಾರ ಜನ, ಮುಗ್ದೋಯ್ತು ಅದು, ಯಾರ ಮುಗ್ದೋಯ್ತು. ಈಗೇನಿದ್ರು ಅಭಿಷೇಕ್ ಶರ್ಮಾ, ಯುವರಾಜ್ ಸಿಂಗ್, ಯುವರಾಜ್ ಸಿಂಗ್ ಒಂದ್ ಟೈಮಲ್ಲಿ ಅವ್ರು ಹೋದ್ರು. ಈಗ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಈ ತರದವ್ರು. ಇನ್ ಸ್ವಲ್ಪ ದಿನ Virat Kohli the famous batsman ಆಗಿರ್ಬೋದು, ಸ್ವಲ್ಪ ದಿನ ಅವರು ಹೋಗ್ತಾರೆ, ತೆರೆಮರೆಗೆ ಹೋಗ್ತಾ ಇರ್ತಾರೆ. It means ಯಾರು ಅಪ್ಡೇಟೆಡ್ ಆಗ್ತಾ ಇರಲ್ವೋ ಅಥವಾ ಸಮಯ ಕಳೆದಂಗೆ ಕಳೆದಂಗೆ ಎಲ್ಲರೂ ಹೋಗ್ತಾನೆ ಇರ್ತಾರೆ. ಅದನ್ನ ತಾವುಗಳು ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು. ನಮ್ಮ ಕ್ಲಾಸಸ್ ಅಲ್ಲಿ conceptual clarity, UPSC quality classes plus PYQ plus live test. ಇಷ್ಟಕ್ಕೆ ನಾವು ಸುಮ್ಮನೆ ಆಗಲ್ಲ. ನಾನು ಪ್ರಾಮಿಸ್ ಮಾಡಿದ್ದೀನಿ ನಮ್ಮ ಸ್ಟೂಡೆಂಟ್ಸ್ಗೆ, ನಾನು ನಿಮ್ಮ ಎಕ್ಸಾಮ್ ಕಾಲಾದ್ಮೇಲೆ 12 ಅವರ್ ಲೈವ್ ಅಲ್ಲೇ ಇಲ್ಲೇ ಕೂತ್ಕೊಂಡು ನಿಮಗೆ ರಿವಿಷನ್ ಮಾಡಿಸ್ತೀನಿ ಎಲ್ಲ ಸಬ್ಜೆಕ್ಟ್. ಪ್ಲಸ್ ಇಷ್ಟು ಕೈ ಬಿಡಲ್ಲ. ಎಕ್ಸಾಮ್ ಕಾಲ ಅಷ್ಟು ಆಗೋಷ್ಟರಲ್ಲಿ ನಿಮಗೆ ಸಿಲೆಬಸ್ ಮುಗಿಸಿ ಕ್ಲಾಸಸ್ ಮುಗ್ದಿರ್ತದೆ, ಇದೆಲ್ಲ ಮುಗ್ದಿರ್ತದಲ್ಲ. ಎಕ್ಸಾಮ್ ಕಾಲ ಆದ ತಕ್ಷಣ ನಿಮಗೆ ಇರೋದೊಂದೇ ಕ್ಲಾಸಸ್ ಅನ್ನ ರಿವೈಸ್ ಮಾಡ್ಬೇಕು. ಒಂದೊಳ್ಳೆ ಟೆಸ್ಟ್ ಸೀರೀಸ್ ಅನ್ನ ನಾನು ಲಾಂಚ್ ಮಾಡ್ತೀನಿ. ಆ ಟೆಸ್ಟ್ ಸೀರೀಸ್ ಅನ್ನ ಬರಿಬೇಕು, ರಿವೈಸ್ ಮಾಡ್ಬೇಕು, ಟೆಸ್ಟ್ ಸೀರೀಸ್ ಬರಿಬೇಕು, ರಿವೈಸ್ ಮಾಡ್ಬೇಕು, ಇಷ್ಟೇ, ಬೇರೆ ಏನೂ ಇಲ್ಲ. ಸೊ ಸರ್ ಇಷ್ಟೆಲ್ಲ ಆಗುತ್ತಾ ಸರ್? ಆಗುತ್ತಾ ಅಂತಕ್ಕಂಥ ವರ್ಡನ್ನ ನಿಮ್ಮಿಂದ ತೆಗೆದಾಕಿ. ಹಾಗೆ ಆಗುತ್ತೆ, ಮಾಡ್ಲೇಬೇಕು. ಯಾವುದೇ ಒಂದು ದೊಡ್ಡ ಬಿಲ್ಡಿಂಗ್ ಮುಂದೆ ನಿಂತ್ಕೊಳ್ಳಿ, ಎಷ್ಟು ದೊಡ್ಡದಿರುತ್ತೆ ನೋಡಿ. ಅದು ಶುರುವಾಗಿರೋದು ಕೇವಲ ಒಂದು ಇಟ್ಟಿಗೆಯಿಂದ. ಒಂದೊಂದು ಇಟ್ಟಿಗೆ ಇಟ್ಕೊಂಡು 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 ನೀವು ಫಸ್ಟ್ ಒಂದ್ ಇಟ್ಕೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದ್ ಬ್ರಿಕ್ಸ್ ಅನದರ್, ಒಂದ್ ಬ್ರಿಕ್ ಆದ್ಮೇಲೆ ಇನ್ನೊಂದು, ಇನ್ನೊಂದು ಬ್ರಿಕ್ ಆದ್ಮೇಲೆ ಇನ್ನೊಂದು, ಒಂದೊಂದೇ ಇಟ್ಕೆನ ಜೋಡಿಸ್ತಾ ಬನ್ನಿ. ಆಗ ದೊಡ್ಡ ಬಿಲ್ಡಿಂಗ್ ಆಗುತ್ತೆ. ಡೈರೆಕ್ಟ್ ಆಗಿ ನಿಂತ್ಕೊಂಡು ದೊಡ್ಡ ಬಿಲ್ಡಿಂಗ್ ಮ್ಯಾಪ್ ಹಾಕೊಂಡು ಪ್ಲಾನ್ ಹಾಕೊಂಡು ಇಷ್ಟು ನಂಗೆ ಕಟ್ತೀನಿ ಅಂದ್ರೆ ಯಾವತ್ತೂ ಆಗಲ್ಲ. ಸೊ ಇಟ್ಕೆಯಿಂದ ಇಟ್ಕೆ, ಇಟ್ಕೆಯಿಂದ ಇಟ್ಕೆ, ಇಟ್ಕೆಯಿಂದ ಇಟ್ಕೆ, ಇದನ್ನ ನಾನು ಮಾಡಿಸ್ತೀನಿ, don't worry. And ಯಾವಾಗ ಏನು ಓದ್ಬೇಕು, ಎಷ್ಟೆಷ್ಟು ಓದ್ಬೇಕು, ಇದು ನಾನು ನಿಮ್ಗೆ ಹೇಳ್ತೀನಿ. ಸೊ ಇದಾದ ನಂತರ ಡೂಸ್ ಅಂಡ್ ಡೋಂಟ್ಸ್. ನೀವು ಮಾಡ್ಬೇಕಾಗಿರೋದು ಇಷ್ಟೇ ರೀ. ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಏನ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ, ಅಥವಾ ಏನ್ ಮಾಡಬಾರ್ದು ಅಂತ ತಿಳ್ಕೊಂಡ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಸಿಂಪಲ್. ನೆಗಡೆ ಬಂದಿದ್ಯಾ, ಚಳಿಗೆ ಹೋಗ್ಬೇಡ, ಸ್ವೆಟರ್ ಹಾಕೋ, ಬಿಸಿನೀರ್ ಕುಡಿ, that's it. ಅಥವಾ ನೆಗಡೆ ಬರಬಾರ್ದಾ, ಬಿಸಿನೀರ್ ಕುಡಿ, ಚಳಿಗೆ ಹೋಗ್ಬೇಡ, ತಣ್ಣೀರ ತಲೆ ನೈಟ್ ಸ್ನಾನ ಮಾಡ್ಬೇಡ, ಇಷ್ಟೇ. ಏನ್ ಮಾಡ್ಬೇಕು ಅಂತ ಗೊತ್ತಾದ್ರೆ ಏನ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ, ಏನ್ ಮಾಡಬಾರ್ದು ಅಂತ ಗೊತ್ತಾದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಸೊ ಏನ್ ಮಾಡ್ಬೇಕು ಅಂದ್ರೆ ಸಿಂಪಲ್, ಒಂದೊಳ್ಳೆ ಕ್ಲಾಸಸ್, ನಮ್ ಕ್ಲಾಸಸ್ ಅನ್ನ ಕೇಳಿ, ಒಂದೊಳ್ಳೆ ಮೆಂಟರ್ಶಿಪ್ ಟಾರ್ಗೆಟ್, ನಾನೇ ಮೆಂಟರ್ಶಿಪ್ ಟಾರ್ಗೆಟ್ ಅನ್ನ ಕೊಡ್ತೀನಿ, ಅದನ್ನ ಕಂಪ್ಲೀಟ್ ಮಾಡಿ. PYQ solve ನಾನೇ ಮಾಡಿಸ್ತೀನಿ, ಚಾಪ್ಟರ್ ವೈಸ್ ಟೆಸ್ಟ್ ನಂದೇ ಇರುತ್ತೆ. ಸೊ ಇಷ್ಟು ಮಾಡಿದಿರ ಅಂದ್ರೆ 80% ಆಫ್ ಕಾಂಪಿಟೇಟರ್ಸ್ ಏನಿರ್ತಾರಲ್ಲ ಅವ್ರಿಗಿನ್ನ ಎಬೋ ನೀವಿರ್ತೀರಾ. ಇನ್ 20% ಯಾವ್ದು ಗೊತ್ತಾ? Revision plus MCQ solve or test series. ನಮ್ಮ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ಟೆಸ್ಟ್ ಸೀರೀಸ್ಗೆ ಫಸ್ಟ್ ಹೋಗ್ಬಿಡ್ತಾರೆ. ಅಲ್ಲಿ ತಗೊಂಡಿದ್ದೀನಿ ಸರ್, ಇಲ್ಲಿ ತಗೊಂಡಿದ್ದೀನಿ ಸರ್, ನೀವೆಲ್ಲೇ ತಗೊಳ್ಳಿ, ವಿತೌಟ್ ಈ ಪ್ರೋಸೆಸ್ ಮುಗಿಸ್ದೆ ನೀವು ಅಲ್ಲಿ ಹೋಗಿದ್ದೆ ಅಂದ್ರೆ ಪಾಸ್ ಆಗಲ್ಲ. Test series should be your last option, ನಿಮ್ಮ ಕೊನೆಯ ಆಪ್ಷನ್ ಆಗಿರ್ಬೇಕದು. ನಾವು ಸ್ಟಾರ್ಟ್ ಮಾಡೋದು ಟೆಸ್ಟ್ ಸೀರೀಸ್ ಡೆಫಿನೆಟ್ಲಿ ಮಾಡ್ತೀವಿ, ರೆಡಿನೇ ಇದೆ, ಇನ್ನೊಂದಷ್ಟು ರೆಡಿ ಆಗ್ತಾ ಇದೆ, ಬಟ್ ಲಾಂಚ್ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಮ್ಮ ಸ್ಟೂಡೆಂಟ್ಸ್ ಒಂದು 60 to 80% syllabus ಮುಗಿಸ್ಕೊಳ್ಳಿ. ಇವಾಗ ನಾವು ಲಾಂಚ್ ಮಾಡಿದ್ರೆ ಅಡ್ಮಿಷನ್ ಆಗೇ ಆಗ್ತಾರೆ, ಟೆಸ್ಟ್ ತಗೋತಾರೆ, but no use. Syllabus cover ಆಗಿರ್ಬೇಕು, PYQ ಆಗಿರ್ಬೇಕು, ಚಾಪ್ಟರ್ ವೈಸ್ ಲೈವ್ ಟೆಸ್ಟ್ ಆಗಿರ್ಬೇಕು, then test series. So ಇದಾದ ನಂತರ ಏನ್ ಮಾಡಬಾರ್ದು? ಸಾಧ್ಯವಾದಷ್ಟು PSI ಮುಗಿಯೋವರೆಗೆ ನೀವೀಗ ಆಲ್ರೆಡಿ Working Professionals ಇರ್ತೀರಾ, ತಾವುಗಳು PSI ಮುಗಿಯೋವರೆಗೆ ಪಾರ್ಟಿಯನ್ನ ಅವಾಯ್ಡ್ ಮಾಡಿ, ಫಂಕ್ಷನ್ಸ್ ಅನ್ನ ಅವಾಯ್ಡ್ ಮಾಡಿ. ನೋಡ್ರಿ, ರಿಲೇಟಿವ್ಸ್ ಆಗ್ಲಿ ಫ್ರೆಂಡ್ಸ್ ಆಗ್ಲಿ, ನೀವೇನಾರ ಮಾಡಿದ್ರೆ ಎಲ್ಲ you don't believe. 2 ವರ್ಷ I think 3 4 4 ತಿಂಗಳಾಯ್ತು ಬಿಡ್ತು, 2 ವರ್ಷ 4 ತಿಂಗಳು ನಾನು ಮನೆಗೆ ಹೋಗಿಲ್ಲ, ನಮ್ಮ ಅಮ್ಮನ್ ನೋಡಿಲ್ಲ, ನಮ್ಮ ತಾತನ್ ನೋಡಿಲ್ಲ, ನಮ್ಮ ಅಕ್ಕರ ಮನೆಗೆ ಹೋಗಿಲ್ಲ, ನಮ್ಮ ಬಾವರ ಮನೆಗೆ ಹೋಗಿಲ್ಲ, ನನ್ನ ತಂಗಿ ನೋಡಿಲ್ಲ. 2 ವರ್ಷ 4 ತಿಂಗಳು ನಾನು ರಿಲೇಟಿವ್ಸ್ ನ ನೋಡೋದ್ ಬಿಟ್ಟು ಸುಮಾರು 8 ರಿಂದ 10 ವರ್ಷ ಆಯ್ತು ಬಿಡಿ. ಸಂಬಂಧಿಗಳಿಗೆ ನನಗೆ ಬಹಳ ಬೇಗ ಜ್ಞಾನೋದಯ ಆಯ್ತು. 8 ರಿಂದ 10 ವರ್ಷ ಹಿಂದೆ ನನ್ನ ಸಂಬಂಧಿಗಳನ್ನ ಬಿಟ್ಟಿದ್ದು, ಇಲ್ಲಿವರೆಗೂ ಯಾರ ಮದ್ವೆಗೂ ನಾನು ಹೋಗಿಲ್ಲ. ಅಂಡ್ ಮನೆಗೆ 2 ವರ್ಷ 4 ತಿಂಗಳು ಹೋಗಿಲ್ಲ. Because ನಮ್ಮಲ್ಲಿ ಒಂದು ಗೋಲ್ ಇದೆ. ಏನೋ ಬ್ಯಾಕ್ ಗ್ರೌಂಡ್ ಇಲ್ಲದೆ ಬಂದು ಬೆಂಗಳೂರಿಗೆ ಒಂದು ಇನ್ಸ್ಟಿಟ್ಯೂಷನ್ ನಡೆಸ್ಬೇಕಂದ್ರೆ ಬಹಳ ಕಷ್ಟ. ಎಷ್ಟು ಫೇಸ್ ಮಾಡ್ಬೇಕಾಗುತ್ತೆ, ಎಷ್ಟು ಅವಮಾನ, ಎಷ್ಟು ಕಾಲು ಎಳಿತಾರೆ, ಎಷ್ಟು ಲೀಗಲಿ ತೊಂದರೆ ಕೊಡ್ತಾರೆ. ಸೊ ನಿಮ್ಗೆ ಒಂದು PSI ಆಗ್ಬೇಕಂದ್ರೆ ನಿಮ್ಮ ಪಾರ್ಟಿ ಫಂಕ್ಷನ್ ಅನ್ನ ಅಟ್ಲೀಸ್ಟ್ 6 months, ನಾನು 2 ವರ್ಷ ಹೇಳ್ತಿಲ್ಲ, ಅಟ್ಲೀಸ್ಟ್ 6 months ದೂರ ಇಡಿ.
Then friends ನ ಅವಾಯ್ಡ್ ಮಾಡಿ. ಫ್ರೆಂಡ್ಸ್ ಕೇಳ್ಬಿಡಿ, ನೋಡಿ ನನ್ಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಆದ್ಮೇಲೆ ಸಿಗ್ತೀನಿ. ನಿಮ್ಮ ಟ್ರೂ ಫ್ರೆಂಡ್ಸ್ ಯಾವತ್ತು ನಿಮಗೆ ಸಪೋರ್ಟ್ ಮಾಡ್ತಾನೆ ವಿನಃ ಇವ್ನು ಯಾವ ಎಕ್ಸಾಮ್ ಬರೀತಾನೆ, ಇವ್ನ್ ಬಾರಿ, ಇವ್ನು ಯಾರು ನಿಮ್ ಟ್ರೂ ಫ್ರೆಂಡ್ಸ್ ಅಲ್ಲ. ಸೊ ಫ್ರೆಂಡ್ಸ್ ಅವಾಯ್ಡ್ ಮಾಡಿ. ನಿಮ್ಮ ಗುರಿಗೆ ಯಾವುದು ಸೂಕ್ತವಲ್ಲ ಅದನ್ನ ಅವಾಯ್ಡ್ ಮಾಡ್ಲೇಬೇಕು. ಎನಿಥಿಂಗ್, ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಲಿ, ನಿಮ್ಮ ಸ್ನೇಹಿತರಾಗಿರ್ಲಿ, ನಿಮ್ಮ ಪೇರೆಂಟ್ಸ್ ಆಗಿರ್ಲಿ, ನೋಡಿ ಒಂದ್ ತಿಳ್ಕೊಳ್ಳಿ, ಆರ್ಷ್ ಅನ್ಸ್ಬೋದು. ಸಮಯ ಬಂದಾಗ ತಂದೆ ತಾಯಿಗಳು ಅಷ್ಟೇ ಆಗ್ತಾರೆ ಅಂತ ಹೇಳ್ತಾರೆ. ಬಟ್ ಒನ್ ಥಿಂಗ್, ಸಮಯ ಬಂದ್ರೆ ತಂದೆ ತಾಯಿಗಳು ಆಗಲ್ಲ. ಆರ್ಷ್ ಅನ್ಸ್ಬೋದು, ನೀವೇನಾದ್ರೂ ಅನ್ಕೊಳ್ಳಿ. ಸೊ ನಿಮ್ಮ ಕನಸು, ನಿಮ್ಮ ದಾರಿ, ನಿಮ್ಮ ಗೆಲುವು, ನಿಮ್ಮ ಸೋಲು, ನಿಮ್ಮ ಭವಿಷ್ಯ, ಎಲ್ಲದಕ್ಕೂ ನೀವೇ ಕಾರಣ. ಸೊ ಫಸ್ಟ್ ನಿಮ್ಮ ಗುರಿಗೆ ಯಾವುದು ಸೂಕ್ತ ಅಲ್ವಾ ಅದನ್ನ ಅವಾಯ್ಡ್ ಮಾಡಿ. ಅಟ್ಲೀಸ್ಟ್ ಒಂದು 6 ಮಂತ್ ಅವಾಯ್ಡ್ ಮಾಡಿ. ಸೊ ಇಷ್ಟನ್ನ ಮಾಡಿ. ಇದರ ಜೊತೆಗೆ ನಿಮಗೆ ಮೆಂಟರ್ಶಿಪ್ ಬೇಕು ಅಂತಂದ್ರೆ simple, at least working professionals ಅಲ್ವಾ, ತಾವುಗಳು 4ರಿಂದ 5 ಅವರ್ ಆದ್ರೂ ಕೊಡ್ಲೇಬೇಕಾಗುತ್ತೆ ಪರ್ ಡೇ. ಯಾವ ಟೈಮ್ ಕೊಡೋದು, ಹೆಂಗೆ ಮೇಂಟೈನ್ ಮಾಡೋದು, ಪ್ರೊಡಕ್ಟಿವಿಟಿ ಹೆಂಗೆ ಇನ್ಕ್ರೀಸ್ ಮಾಡೋದು ನಾನು ಹೇಳ್ಕೊಡ್ತೀನಿ, don't worry. So ನಿಮ್ಗೆ ಸರ್ ನನಗೆ ಬರೀ ಮೆಂಟರ್ಶಿಪ್ ಮಾತ್ರ ಬೇಕು ಸರ್, ನೋ ಸರ್, ದಯವಿಟ್ಟು ಪ್ರೊವೈಡ್ ಮಾಡಲ್ಲ. ಯಾಕಂದ್ರೆ ನಾನು ಮೆಂಟರ್ಶಿಪ್ ಅಲ್ಲಿ ದುಡ್ಡು ನಿಮ್ಮ ಹತ್ರ ಇಸ್ಕೊಂಡು ಆಲ್ರೆಡಿ ನೋಡಿದೀನಿ ನಾನು, ಸ್ಟೂಡೆಂಟ್ಸ್ ಯಾವನು ಫಾಲೋ ಮಾಡಲ್ಲ. 100 ಜನ ಇದ್ರೆ 30-40 ಜನ ಅಷ್ಟೇ ಫಾಲೋ ಮಾಡ್ತಾನೆ. ಸೊ ಕೇವಲ ಮೆಂಟರ್ಶಿಪ್ಗೆ ಯಾರಿಗೂ ಅಡ್ಮಿಷನ್ ಅನ್ನ ಕೊಡಲ್ಲ. ದಯವಿಟ್ಟು ಫೋನು ಮಾಡಬೇಡಿ, ಮೆಸೇಜ್ ಮಾಡಬೇಡಿ. ನೋಡಿ, ಕ್ಲಾಸಸ್ ವಿತ್ ಮೆಂಟರ್ಶಿಪ್ ಮಾತ್ರ ಕೊಡ್ತೀನಿ, because ನಿಮ್ಮ ಪಾಸ್ಟ್ ನನಗೆ ಗೊತ್ತಿಲ್ಲ, ಎಲ್ಲಿ ತೆಗೆದುಕೊಂಡಿದ್ರೋ ಗೊತ್ತಿಲ್ಲ. ಇನ್ಕ್ಲೂಡಿಂಗ್ ಡೆಲ್ಲಿಯಲ್ಲಿ ಇರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಕೂಡ ನಮ್ಮ ಕ್ಲಾಸಸ್ ಅನ್ನ ತೆಗೆದುಕೊಂಡಿದ್ದಾರೆ. ಬೆಂಗಳೂರಲ್ಲಿ ಇರ್ತಕ್ಕಂಥ ದೊಡ್ಡ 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 ಸಂಸ್ಥೆ ವಿದ್ಯಾರ್ಥಿಗಳು ಕೂಡ ನಮ್ಮ ಕ್ಲಾಸಸ್ ಅನ್ನ ತೆಗೆದುಕೊಂಡಿದ್ದಾರೆ. Because I know that ಬೇರೆ ಬೇರೆ ಕ್ಲಾಸಸ್ ಅಲ್ಲಿ ನಾನೇ ಬೇರೆ ಕಡೆ ಹೋಗಿ ಕ್ಲಾಸ್ ಮಾಡ್ತೀನಿ, ನಾನು ನನ್ಗೂ ಟಾರ್ಗೆಟ್ ಕೊಟ್ಟಿರ್ತಾರೆ, ಈ ಮಗನೇ ಇಷ್ಟರಲ್ಲಿ ಮುಗಿಸು, ಇಷ್ಟ ಅವರಲ್ಲಿ ಮುಗಿಸು ಅಂತ ಹೇಳ್ತಾರೆ. ಮುಗಿಸ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಬ್ಯಾಚ್ ನನಗೆ ಕ್ಲಾಸ್ ಕೊಡಲ್ಲ. ಸೊ ನೆಕ್ಸ್ಟ್ ಬ್ಯಾಚ್ ನನಗೆ ಕ್ಲಾಸ್ ಬೇಕು ಅಂದ್ರೆ ಏನ್ ಮಾಡ್ತೀನಿ, ಇಷ್ಟೇ ಇಂಪಾರ್ಟೆಂಟ್ ಅಪ್ಪ ಅಂತ ನಾನು ಮುಗಿಸ್ತೀನಿ. ಇದು ಇನ್ಸ್ಟಿಟ್ಯೂಷನ್ ಕತೆ. ಸೊ ಕ್ಲಾಸಸ್ ಬೇಕೇ ಬೇಕು, because ನಾನು ನಿಮ್ಮ ಕ್ಲಾರಿಟಿ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಟಾರ್ಗೆಟ್ ಅನ್ನ ನಿಮಗೆ ಕೊಡ್ತಕ್ಕಂಥದ್ದು, ಮೆಂಟರ್ಶಿಪ್ ಕೊಡ್ತಕ್ಕಂಥದ್ದು ನನ್ನ ಕ್ಲಾಸಸ್ ಇಂದ plus standard source, standard book ಇಂದ ಅಷ್ಟೇ. ನಾನು ಬೇರೆ ಯಾವುದು ನಂಬಲ್ಲ. ಸೊ ಕ್ಲಾಸಸ್ 4444 ಪ್ಲಸ್ ಮಾರ್ಗದರ್ಶನ 1999. ಸರ್ ಯಾವ ರೀತಿ ಸರ್ ಜಾಯ್ನ್ ಆಗೋದು? ಸಿಂಪಲ್, ಕ್ಲಾಸಸ್ ಜಾಯ್ನ್ ಆಗಬೇಕು ಅಂದ್ರೆ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಕ್ಲಾಸಸ್ ರಿಲೇಟೆಡ್ ಏನಾದ್ರೂ ಜಾಯ್ನ್ ಆಗ್ಬೇಕಾದ್ರೆ ತೊಂದರೆ ಆದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 7619165243 WhatsApp message ಮಾಡಿ, ಸರ್ ಕ್ಲಾಸಸ್ ಬೇಕು ಅಂತ. ಒನ್ ಟೈಮ್ ನೀವು ಕ್ಲಾಸಸ್ಗೆ ಜಾಯ್ನ್ ಆದ ನಂತರ ಈ ನಂಬರ್ ಇದೆಯಲ್ಲ, ಈ ನಂಬರ್ಗೆ ಮೆಸೇಜ್ ಹಾಕಿ ನಮ್ಮ ಟೀಮ್ ಅವರು ಇದನ್ನ ಹ್ಯಾಂಡಲ್ ಮಾಡ್ತಾರೆ. ಮೆಂಟರ್ಶಿಪ್ಗೆ 7026132710 ಇದಕ್ಕೆ ವಾಟ್ಸ್ಆಪ್ ಮಾಡಿ. ಕ್ಲಾಸಸ್.
ಓಕೆ, ಸ್ವಲ್ಪ ಕ್ಯಾಮ್ರಾ ಆಫ್ ಆಗಿತ್ತು. I think ಇದು ಎಡಿಟಿಂಗ್ ಮಾಡಲ್ಲ ಸೊ ನೋಡ್ಕೊಳ್ಳಿ, 7026132710 ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಸ್ಲಿಪ್ಪನ್ನು ಕಳಿಸಿ. ಕ್ಲಾಸಸ್ ಜಾಯ್ನ್ ಆಗಿರೋದು, 10 ಮೆಂಟರ್ಶಿಪ್ ಅನ್ನ ಜಾಯ್ನ್ ಮಾಡ್ಕೋತಾರೆ. ಸೊ ಎರಡೂ ಸೇರಿ ನಿಮಗೆ 4444 ಕ್ಲಾಸಸ್ ಪ್ಲಸ್ 1999, ಸೊ 6444 ಆಗುತ್ತೆ. ಸೊ Working Professionals ಒಂದು ಪಿಜ್ಜಾ ಅಥವಾ ಒಂದು ಪಿಜ್ಜಾಗೆ ಹೋದ್ರೆ 1000 ರೂಪಾಯಿ ಆಗೇ ಆಗುತ್ತೆ, ಒಂದು PVRಗೆ ಹೋದ್ರೆ 1000ದಿಂದ 1500 ಆಗೇ ಆಗುತ್ತೆ. ಸೊ ಮೂರು ನಿಮ್ಮ ಸಿನಿಮಾವನ್ನು ಅವಾಯ್ಡ್ ಮಾಡಿ ನಿಮ್ಮ ಕ್ಲಾಸಸ್, ಕಂಪ್ಲೀಟ್ ಕ್ಲಾಸಸ್ ಪ್ಲಸ್ ಮೆಂಟರ್ಶಿಪ್ಗೆ ಜಾಯ್ನ್ ಆಗ್ಬೋದು. And thank you so much. ಬೇರೆ ಏನಾದರೂ ಇದ್ರೆ ನಮಗೆ ಮೆಸೇಜ್ ಮಾಡಬಹುದು. ಸೊ ಬೇರೆ ಕ್ಲಾಸಸ್ಗೆ ಜಾಯ್ನ್ ಆಗ್ತಕ್ಕಂಥವ್ರು UPSC foundation course 2999, UPSC foundation plus mentorship 4999, PSI ESI courses 4444, KS FD SDA courses 3555, PC courses 3333. Subject wise class ಬೇಕು ಅಂದ್ರೆ ಸೈನ್ಸ್ 699, ಎಕನಾಮಿ 499, ಎನ್ವೈರನ್ಮೆಂಟ್ 499, ಈ ಕಾನ್ಸ್ಟಿಟ್ಯೂಷನ್ 599, PSI paper 1 1499. ಕ್ಲಾಸಸ್ಗೆ ಬೇಕು ಅಂದ್ರೆ ಈ ಒಂದು ನಂಬರ್ಗೆ ತಾವು ವಾಟ್ಸಪ್ ಮಾಡ್ಬೋದು ಅಥವಾ ಆಪನ್ನ ಈ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೋಬೋದು. 7619165243. Thank you so much. Bye, take care.